ಆಗಲ್ಲಪ್ಪ.
ಪಾಪ.
ನಾನ್ ರಾಖಿ ಕಟ್ಬೇಕು ಅವನ್ಗೆ.
ತಡಿ, ಅವ್ರ ಮುಗಿಸ್ಬಿಡ್ಲಿ ಅಕ್ಕಂದಿರು.
ಅಲ್ಲ, ನನ್ ತಮ್ಮ ಅಂತೆ.
ಅಯ್ಯೋ, ಎರಡು ಗಣೇಶನೇ ಆಗೋಯ್ತಲ್ಲೋ.
ನಿನ್ಗೂ ಇಬ್ಬರು ತಂಗಿದಿರು ರೆಡಿ ಇದಾರೆ. ಮೂರ್ ಜನ, ಮೂರ್ ಜನ ಇದಾರೆ ರೆಡಿ.
ಆ ಅಜ್ಜಿ ನೋಡಿ.
ತಲೆ ಕೆಡಿಸ್ಕೋಬೇಡ, ಮೂರ್ ರಾಖಿ ಬರುತ್ತೆ ಅವನಿಗೂ, ಮೂರ್ ರಾಖಿ ನೀನು.
ಮೂರನೇ ಅವಳದು ರಾಕ್ಷಸಿ ನಾಟಕ ನೋಡ್ಬೇಕು ಇನ್ನ.
ಏ, ಏನ್?
ಎರಡು, ಮೂರು, ಥು, ಥು ಅನ್ನು.
ಏ, ದೀಪ ಹಚ್ಕೊಂಡು.
ಬಾ, ಆಯ್ತು.
ಐದು ಪೋಸ್ಟ್ ಕೊಡ್ತಾವ್ನೆ ವಿಡಿಯೋಗೆ.
ರಾಖಿ, ರಾಖಿ ಹಬ್ಬ.
ಲಾಸ್ಟ್ ಐದು.
ಗಣೇಶಣ್ಣ, ಎಲ್ಲಿ ಪಾರ್ಟಿ? ಹುಟ್ಟಿದಬ್ಬ ಇವತ್ತು.
ಕೇಕ್ ಕೊಡ್ ತಂದಿರ ಅಂತ ಓಡ್ ಬಂದ್ವಲ್ಲ.
ಯಾರು ತಂದಿದ್ದಾರೆ?
ಎಲ್ಲ ರೆಡಿ ಮಾಡಿವಿ ಅಮ್ಮ, ಸ್ವಲ್ಪ.
ಎಲ್ಲ ಸೆಂಡ್ ಮಾಡ್ರಿ.
ಈ ಕಡೆ ನೋಡ್ಬೇಕು.
ಸುಪುತ್ರ ಇವನು.
ಕೊಡು, ಬಿಚ್ಚುತ್ತೀನಿ, ಇಟ್ಕೊ. ಅಲ್ಲ, 2 ಗಂಟೆ ಹಾಕಿದಾರೆ, ಕೊಡು, ಬಿಚ್ಕೊಡ್ತೀನಿ.
ಇಲ್ಲ ಇರು, ಇಲ್ಲ ಇರು.
ಬಂದೆ, ಎಲ್ಲೂ ಹೋಗಲ್ಲ, ಒಂದ್ ನಿಮಿಷ.
ನೆಕ್ಸ್ಟ್
ಏ, ಒಂದ್ ನಿಮಿಷ ಬಂದೆ, ಒಂದ್ ನಿಮಿಷ.
ಎಷ್ಟ್ ಜನ ಹಾಕ್ತೀರ ನಿನ್ಗೆ?
ಮೂರ್ ಜನ, ಅವಳೊಬ್ಳು, ನಾಲ್ಕು.
ಈ ಕಡೆ ನೋಡು ಮಕ್ಕ. ಏ, ನೀನ್ ಈ ಕಡೆ ನೋಡು.
ಜಯನ್.
ಕ್ಯಾನ್ಸಲ್ ಅವ್ಳ್ದು.
ಹೇಳಿದ್ರೆ ಅಲ್ಲೇ ತಪ್ಪಿದ್ವಿ.
ಯಾರಿಗೆ?
ಯಾವ ಥರ ನಗಾಡ್ತಿರೋ?
ಏನು? ಎಲ್ಲರೂ ಸೇರಿ ಆಟ ಮಾಡ್ರಿ.
Only video, no vlog editing.
ಓ, ಇದು ಎಣಿಸ್ಕೊಳ್ರಿ.
ಅದು ಅವಳ್ದು ಬಾರೆ.
ಒಂದು.
ಬೆನ್ನ ಹಿಂದೆ ಬಂದೆ.
ಕವಿತಾ, ಮುಂದೆ ಬಾ. ಕವಿತಾ, ಮುಂದೆ ಬಾ.
ತಮ್ಮಯ್ಯ.
ಏನು ಕೊಡಿಸ್ತಾ ಮಂಜಂಗೆ.
ಹಾಡು ಹೇಳ್ರಿ ಒಂದು.
ಬೆನ್ನ ಹಿಂದೆ ನೀನು ಬಂದೆ.
ತಮ್ಮಯ್ಯ.
ಅದು ತಗೊಳ್ಳೋಡು.
ಹಾ.
1, 2, 3, start.
ಅವನ ಅನ್ಕಂತ.
ಹಾಡಕ್ ಮಾಡೋದಕ್ಕೆ.
Next level editing.
Next ನೀನ ಲಾಸ್ಟ್. ಅಮ್ಮ ಕಡೆ ಕಿತ್ತು ತಿಂತ.
ಆ ಕಡೆ ನೋಡು, ಆ ಕಡೆ, ಆ ಕಡೆ ನೋಡು.
ಮಗ ಚೆನ್ನಾಗ್ ಮಾಡ್ತಾ ಇದ್ದಪ್ಪ.
ಮಗ ಟ್ರೈನಿಂಗು.
ನಿಧಾನ, ನಿಧಾನ.
ಮತ್ತೆ
ಸ್ಮೈಲ್ ಕೊಡು, ಫೋಟೋ ಹೊಡಿತಾರೆ.
ಕೃಷ್ಣ.
ಹಂಗೆ ಇಟ್ಕೊಂಡ್ ನಿತ್ಕ, ಫೋಟೋ ಹೊಡಿಕಂತಾರೆ ಹಿಂಗೆ ನಿತ್ಕ.
ಇನ್ನೂ ಹತ್ರ ಹಿಡಿಯೋ ಸ್ವಲ್ಪ ಕೂದ್ಲಿಗೆ.
ಆರ್ತಿ ಮಾಡ್ದ?
ಹಾ, ಕಟ್ಬಿಟ್ಟು ಮಾಡ್ತಾಳೆ ತಡಿಯೇ.
ಕೂದ್ಲು ಮಾಡ್ತಾರೆ ಇಲ್ಲ ಸೊಂಟಂಗ್ ಹಿಂಗ್ ಮಾಡ್ತಾರೆ.
ಈ ಕಡೆ ನೋಡೆ ಮಂಜಿ. ಥೋ, ಮತ್ತೆ ನಂದು.
ನೀನ್ ಇಡು ಅಲ್ಲಿ.
ನಂದು ಕೂದಲು ಹಿಂದಕ್ಕೆ ಹಾಕಳೆ.
ಈ ಕಡೆ ನೋಡೆ.
ಅಕ್ಕ ಮಾದೇವಿ ತರ ಕಾಣಿಸ್ತಾಳೆ ಒಳ್ಳೆ.
ಪುನಿ, ಈ ಕಡೆ ನೋಡ.
ಆ ಕಡೆ ನೋಡೆ. ನೀನ್ ನೋಡೆ ನಂದು.
ಅದು ಯಾಕೆ ಆ ಥರ ಕ್ರಾಸಲ್ಲಿ ಹೊಡಿತಿದ್ದೀರಾ?
ಚೆನ್ನಾಗಿ ಬರುತ್ತೆ.
ಹಾ, ಅವನಿಗೂ ರಾಖಿ ಕಟ್ಕೊಡು ಫಸ್ಟ್.
ವಿಡಿಯೋ ಸ್ಟಾಪ್ ಈಗ. ಈ ಕಡೆ ನೋಡಿ ಅಮ್ಮ ನಂದು.
ಅಯ್ಯೋ, ಶೀತ ಇರಪ್ಪ ನನಗೆ.
ಶೀತ.
ಮೂಗ್ ಹಿಂಗ್ ಎತ್ತು.
ಸಾಕು ಹೋಗ್ರಿ ಇಷ್ಟೇ.
ಅವಳು ಮಾಡ್ಬೇಕು ತಡಿ, ಅವಳು ಕಟ್ಬೇಕಿನ್ನ ಭರತಿಗೆ.
ಆ, ಅಮ್ಮ ಬಾಯಿ.
ಆರತಿ ಮಾಡು.
ಆರತಿ ಮಾಡ.
ನಿಧಾನ. ಇಬ್ರಿಗೂ ಸೇರ್ ಮಾಡು.
ಕುಂಕುಮ ಇಲ್ಲಮ್ಮ.
ನಿಧಾನ ನಿಧಾನ. ಕುಂಕುಮ ಇಲ್ಲ ಐತ್ ತಗೋ.
ತಲೆ ತೆಗಿ.
ಬಾ ಬಾ, ಈ ಕಡೆ ಬರೆಯುವಂತಡಿ.
ಇಬ್ರಿಗೂ ಎರಡು ಕೈಲಿ ಇಡು, ಫೋಟೋ ಬರ್ತಾವ.
ಬೇಡ, ಇಡೆ.
ಓಯ್, ಏ ಹೊಟ್ಟೆ ಕಿಚ್ಚ.
ಏ, ಇರು, ನಂಗೆ ತಿನ್ಸ್ಬೇಡ ಅವ್ನಿಗೆ.
ನನ್ನ ಹತ್ರ ಯಾರು ಕಟ್ಟಿಸ್ಕೊಳಲ್ಲ ಅಂತ. ಹಾಂ, ಅವ್ನು ತಿನ್ಸು. ನೀನು ಆಮೇಲೆ ತಿನ್ಸು ಅವಳಿಗೆ. ಈ ಕಡೆ ನೋಡ ಬರ್ತಾ.
ಕರ್ಬರ್ಲೇನಮ್ಮ?
ನೀನ್ ತಿನ್ಸ.
ಏ ಸುಮ್ಮನೆ ಮತ್ತೆ ಬಿಟ್ಟೆ.
ಈ ಕಡೆ ನೋಡ್ರ.
ನಿಧಾನ. ನನ್ನ ಫೋನ್ ಬೇರೆ.
ಈಗ ಹಾ, ಬಾ ಈ ಕಡೆ.
ನಿಧಾನ ಬೆಳಗು.
ನಿಧಾನ ಬೆಳಗಪ್ಪ. ಈ ಕಡೆ ನೋಡು.
ಈ ಕಡೆ ನೋಡ ಬರ್ತದೆ ನಂಗೆ.
ಸ್ವೀಟ್ ತಿನ್ಸು ಮಂಗ.
ಚಂದ ಬಾರ.
ತಗೊಂಡೋಗ್ತೀನಿ.
ಈ ಕಡೆ ಬಾರ.
ಏ ನೋಡ ಈ ಕಡೆ.
ಏ ಇಲ್ಲೋಡ ಚಂದ.
ಏಯ್ ಒಂದ್ ಕಡೆ ನೋಡ್ಲಿ ಈ ಕಡೆ.
ಏಯ್ ಬುಲ್ಲಿ.
ಹಾ.
ಯಾರಿಗೆ ಹೇಳ್ಬೇಡ.
ಹಾ.
ಯಾವ ಮೊಬೈಲ್ ಫ್ಲಾಶ್ಗಳಿಲ್ವಾ?
ಏ ಅಡ್ಡ ಬಂದ್ರೆ ಹೊಡೆದಾಕ್ಬಿಡ್ತೀನಿ ನಾನು.
ಎಲ್ಲರದು ಒಂದ್ ಕಡೆಯಿಂದ ನೋಡ್ಕೊಂಡ್ ಬರ್ತಾ ಇದೀನಿ ನಾನು, ಹೆಂಗ್ ತೆಗಿತವ್ರೆ ಅಂತ. ಫೋನ್ ನಿನ್ ನನ್ನ ಹತ್ರ ಐತಲ್ಲ. ನನ್ನ ಹತ್ರ ಇಲ್ಲ. ಮತ್ತೆ ಅಮ್ಮು ಹತ್ರ ಐತೆ. ಅಮ್ಮು ಬಾಯ್ಲಿ.
ನೀನ್ ಯಾವ ರೇಂಜಿಗೆ ತೆಗಿತಿದ್ಯಾ ಅಂದ್ರೆ ಫೋಟೋ.
ಮಂಜೆ.
ಏ ಫೋಟೋ ಹೊಡ್ಕೊಡ್ತೀನಿ.
Side side.
ಒಂದ್ ಫೋಟೋ ಚೆನ್ನಾಗ್ ಬಂತು ಅಂತ ಎಲ್ಲಾನು ಬರಲ್ಲ.
ಉಮಕ್ಕ, ಒಂದೇ ಸತಿ ಹೋಗಿ.
ಒಂದೇ ಸಲ ಹೋಗ್ರಿ.
ಆಯ್ತು, ಅಲ್ಲಿ ಕವರ್ ಆಗಲ್ಲ.
ಬಂದ್ಬಿಡ.
ಯಾಕೆ ತುರುಕ್ತೀರೇ? ಕಾಲಿಗೆ ಆಟಕ್ ಬಂತು.
ಪೋಸ್ ಬರ್ತೈತೆ. ಅಯ್ಯೋ ತಿನ್ನ. ಚಿಕ್ಕಪ್ಪ ಹೋಗು.
ಬರ್ರಿ ಮಾರುತಿ ಅಂಕಲ್. ಇನ್ನ ಖರಾಬ್ ಗಾಡಿನೂ ಬರ್ಬೇಕು.
ಬರ್ತಾನೆ ಅವ್ರು ಇನ್ನು ಇವಾಗ.
ಮಂಜಪ್ಪ ಇಲ್ಲಿ ನೋಡು. ಹಾ ಅದು ಅದು ಬರ್ಲಿ ಬರ್ಲಿ.
ಫೋಟೋ ಕ್ಲಿಕ್ ಮಲ್ಸು ಮಲ್ಸು.
ಮುಗುಳುನಗೆ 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 ಎಲ್ಲ ಬರ್ಲಿ. ಇರ್ಲಿ ಬಿಡುವಲ್ಲಿ. ತಿನ್ ತಿನ್ ತಿನ್ನು ತಿನ್ ತಿನ್ನು.
ಎಲ್ಲಿ ಬರ್ಲಿಲ್ಲ ಅಪ್ಪಿ.
ನನಗ್ ತಿನ್ಸ ಇಲ್ಲ.
ಆ ಕಡೆ ನೋಡಪ್ಪ.
ಏಯ್ ಫೋಟೋ ನೋಡಿ.
ಹಂಗೆ ನಿಂತ್ಕೊಳ್ರಿ.
ಅಲ್ಲಿ ಫೋಟೋ. ಅಯ್ಯ ಬಾರೆ ನಂದು.
ಓಕೆ ಓಕೆ.
ಸ್ವಲ್ಪ ತಿನ್ಸಪ್ಪ ನಾನು.
ಬೇಗ ಒಂಚೂರು ಹಾಕ್ಬೇಕು, ಹೆಂಗ್ ಕೊಡ್ಸ್ಕೊಂತಿ ಗೊತ್ತಾ?
ಏಯ್.
ಕೇಕು.
ಏ ತೆಗೀರ ಬೇಗ.
ಹಿಂದೆ ಹೋಗಿ.
ಯಾರ್ದು?
ತಿನ್ಲಿಲ್ಲ ನೀನು?
ತಡಿ, ಬರತಾ ಹೋಗ್ತಾನೆ ಒಂದ್ ನಿಮಿಷ.
ತಿನ್ಲಿಲ್ಲ ನೀನು?
ಅಲ್ಲಿ ಯಾರು ಇಲ್ಲ.
ತಿನ್ನ.
ನಂದು.
ಫೋಟೋನ
ಓಯ್, ನಂದು ಫೋನ್ ಎಲ್ಲಿ?
ಏಯ್,
ಹಾ, ಅದು.
ಶುಗರು.
ಎಲ್ಲ ಗ್ರೂಪ್ ಫೋಟೋ ನಿಂತ್ಕೊಳ್ರಿ.
ಅವ್ವ ಬಂತು.
ಬಾ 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 ಜಲ್ದಿ.
ಬರ್ರಿ ಈ ಕಡೆ. ಅಲ್ಲೋಗ್ ಅಲ್ಲೋಗ್.
ಹಾ, ಇಲ್ಲಿ ಇಲ್ಲಿ.
ಈಗ.
ಏ, ಅದು ವಿಡಿಯೋನೇ.
ಬರ್ಲಿ ಬರ್ಲಿ.
ಕಾಪ್ರು ಕಾಪ್ರು.
ಹಾ, ಓಕೆ ಓಕೆ.
ಎಲ್ಲ ಗ್ರೂಪ್ ಒಂದೊಂದು ನಿಂತ್ಕೊಂಡು.
ಹಚ್ರಿ ಹಚ್ರಿ.
ಬಗ್ಗನ್ನು ಮಳೆ ಬರ್ತೈತೆ ಬಗ್ಗನ್ನು.
ಚಪ್ಪಾಳೆ ಹೊಡಕ್ ರೆಡಿ ಅವ್ರಿ.
ಅವಾಗ್ಲೇ ಹೇಳಿಲ್ಲ, ಇವಾಗ ಹೇಳ್ರಿ. Happy
Happy
Birthday to you, happy birthday to you, happy birthday to you Ganesh uncle.
Father
16 ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
15, 15, 15.
ಅಂಕಲ್ ಏನೋ ಭಾರಿ ಲಕ್ ಐತೆ.
ಸೈಡ್ಗೆ ಹಾಕು.
ಭಾರಿ ಪ್ಲಸ್ ಅಲ್ಲಿ ಇದಾರೆ, ಅದಕ್ಕೆ ಸರಿ ಲಕ್ ಬಂದಿದೆ ಅಂತ.
ಹಾ.
ನೀಟಾಗಿ ಕುಯ್ಯಿ.
ತಿನ್ಸ್ಬಿಡ್ತಾರೆ ನಮಗೇನಲ್ಲಿ.
ಸಣ್ಣ ಸಣ್ಣ ಪೀಸ್.
ಇವ್ರಲ್ಲಿ ಬರ್ತಾರೆ.
ಅಲ್ಲ.
ಇಲ್ಲಿ ಬರಲ್ವಾ ಹಂಗಾದ್ರೆ?
ಫಸ್ಟ್ ತಿನ್ಬಿಡೋದು.
ಇಲ್ಲಿ ಬರಲ್ವಾ?
ಬರ್ತಾರೆ ಬರ್ತಾರೆ.
ಫೋಟೋ ಅವಾಗಿನ ಇದಾವ ಬಿಡು, ಇನ್ನೇನ್ಕೆ.
ಐತೆ ನನ್ನ, ನಾನು ಮಾಡ್ತಾ ಇದ್ದೀನಿ ನೋಡಿರಿ.
ಫೋಟೋ ಬೇಡ, ಇದ್ರದ್ದೊಂದು ಸಸಿದೊಂದು.
ಇಡು ಅಷ್ಟು ಬಾಯಿಗೆ.
ಸಸಿ ಪಲ್ಲವಿ ಕಳ್ಸಿ ಬರ್ರಿ.
ಅದ್ ನೀನು ತಿನ್ಸೆ, ಅದೇ ಇಸ್ಕಂಡಿ.
ಹಾ.
ಹೋಗಕ್ಕ.
ಹ್ಮ್.
ಹೋಗಪ್ಪ ಶಶಿ.
ಸರಿ ಬಾ.
ಆ ಕಡೆ ಒಬ್ರು ಈ ಕಡೆ ಒಬ್ರು ತಿನ್ಸ್ರಿ.